ನೀನು ಬಂದ ನಂತರ ಏನು ಮಾಡಿದ್ದಿ ಪ್ರಪಂಚಕ್ಕೆ, ಏನು ಕೊಟ್ಟಿ, ಅದು ಇರುದು.
ಕೊಟ್ಟರು. ಹೌದು.
ಅಥವಾ ಒಂದು ಮನುಷ್ಯ ಆದವ ಒಂದು ಮಾನವ ಜನ್ಮ ಅಂತ ಪಡೆದ ನಂತರ ಅವನ ಜನ್ಮಕ್ಕೆ ಏನು ಕೊಡ್ಲಿಕ್ಕೆ ಆಗದಿದ್ರು ಕೂಡ ಅವನೊಂದು ಪ್ರತಿಬಿಂಬವನ್ನಾದ್ರೂ ಕೊಡಬೇಕು ಅಂತೇಳಿ ಉಂಟು ಕೊನೆಗೆ. ಅದಕ್ಕೆ ಬೇಕಾಗಿ ಭಗವಂತ ಸೃಷ್ಟಿಯ ನಿಯಮವನ್ನೇ ಮಾಡಿ.
ಹೌದು.
ಕೊನೆಯ ಪಕ್ಷ ಇಷ್ಟಾದ್ರೂ ಮಾಡ್ಲಿಕ್ಕೆ ಆಗ್ತದೆ, ಇಷ್ಟಾದ್ರೂ ಕೊಟ್ಟು ಹೋಗು ನೀನು. ಒಂದು ಒಳ್ಳೆ ಆತ್ಮ ಬರ್ಲಿಕ್ಕೆ
ಹ್ಮ್.
ಎರಡು ದೇಹ ಕಾರಣವಾಗ್ತದೆ ಅಂತ ಹೇಳುದು. ಅಷ್ಟಾದ್ರೂ ಮಾಡು ಕೊನೆಗೆ. ಆದ ಕಾರಣ ಅವನಿಗೆ ಅನಂತ ಅಂತ ಹೆಸರು.
ಹ್ಮ್.
ಆದಿ ಇಲ್ಲ, ಅಂತ್ಯವಿಲ್ಲ, ಅನಂತ ಹೋಗ್ತಾನೆ ಇರ್ತಾನೆ. ಇನ್ಫಿನಿಟಿ. ಇನ್ಫಿನಿಟಿ ಅಂದ್ರೆ ಏನು? ಅನಂತ ಅಂದ್ರೆ ಏನು?
ಅಂತ್ಯವಿಲ್ಲ.
ಶಿವಶಕ್ತಿ ಒಂದಾದ್ರೆ ಅದು ಇನ್ಫಿನಿಟಿ.
ಶಿವ.
ಹರಿಹರ.
ಅರ್ಥ ಆಯ್ತಲ್ವಾ? ಇನ್ಫಿನಿಟಿ ಹೇಗೆ ಅದು ಬಂದದ್ದು? ಇನ್ಫಿನಿಟಿ ಅದು ಡಮರ್ನ ಒಂದು ಇದಲ್ವಾ?
ಹಾ,
ಇನ್ಫಿನಿಟಿ ಚಿಹ್ನೆ ಅಲ್ವಾ? ಡಮರ್ನ ಚಿಹ್ನೆ ಅಲ್ವಾ ಇನ್ಫಿನಿಟಿ?
ಹ್ಮ್. ಹಾ.
ಸರಿಯಾಗಿ ನೋಡಿದ್ರೆ
ಸೇಮ್.
ಕರೆಕ್ಟ್ ಗುರುಗಳೇ.
ಹಾ, ನಮ್ಮ
ವರ್ಟಿಕಲ್ ಆಗಿ ನೋಡಿದ್ರೆ
ಅದು ಎರಡು ಸೇರಿ, ಶಿವ ಮತ್ತು ಶಕ್ತಿ ಸೇರಿ ಈ ಪ್ರಪಂಚ ಸೃಷ್ಟಿಯಾಯಿತು.
ಹ್ಮ್.
ಆ ಶಿವಶಕ್ತಿ ಸೇರಿ ನಾದ ಬಂತು ಅಂತ ಹೇಳಿ. ಅರ್ಥ ಆಗ್ತದೆ?
ಹ್ಮ್.
ಈ ಪ್ರಪಂಚವೇ ಒಂದು ವೈಬ್ರೇಷನ್, ಪ್ರಪಂಚವೇ ಒಂದು ಶಬ್ದದಿಂದ ಆಟ ಆಡ್ತಾ ಉಂಟು ಅಂತ ಹೇಳುವುದಕ್ಕೆ ನಟರಾಜನ ಒಂದು ಸ್ಥಿತಿ.
ಹ್ಮ್.
ಅರ್ಥ ಆಯ್ತಾ? ನಟರಾಜನ ಮೂರ್ತಿಯಲ್ಲಿ ಯಾವ ರೀತಿ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಶಿವ ತಾಂಡವ ನೃತ್ಯ ಆಡಲು ಸುತ್ತಲೂ ಅಗ್ನಿ, ಸುತ್ತಲೂ ಅಗ್ನಿ ಅದು.
ಹ್ಮ್. ಹ್ಮ್. ಹ್ಮ್.
ಅರ್ಥ ಆಯ್ತಲ್ವಾ? ಅದು ಎನರ್ಜಿ, ಅದು ಶಕ್ತಿ ಎಲ್ಲವೂ.
ಹ್ಮ್.
ಅದರ ಒಳಗೆ ಅವ ಆಟ ಆಡ್ತಾ ಇದ್ದಾನೆ.
ಹ್ಮ್.
ಆಟ ಆಡ್ಬೇಕಾದ್ರೆ ಒಳಗೆ ಸೂಕ್ಷ್ಮವಾಗಿ ಒಂದು ನಾದ ಇದ್ರೆ ಮಾತ್ರ ಆಡ್ಲಿಕ್ಕೆ ಸಾಧ್ಯ.
ಹ್ಮ್.
ಆ ಸೂಕ್ಷ್ಮವಾದ ನಾದ ಯಾವಾಗ ಉದಯವಾಯಿತು ಆಗ ಅವನಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಯಿತು ಅಂತ ಅರ್ಥ. ಆ ಕುಂಡಲಿನಿ ಶಕ್ತಿ ಪರಿಪೂರ್ಣ ಆಯಿತು ಅಂತ ಆದ್ರೆ ಅವನು ಮತ್ತೆ ಅವನನ್ನೇ ಅವ ಕಳೆದುಕೊಳ್ಳುವುದು, ಮತ್ತೆ ಅವನಿಗೆ ಅವನ ಜ್ಞಾನವೇ ಇರುವುದಿಲ್ಲ.
ಹ್ಮ್.
ಯಾರು?
ಹೌದು ಗುರುಗಳು.
ಮತ್ತೆ ಅವನ ಚಿಂತೆ ಒಂದೇ ಇರ್ತದೆ, ನಾನು ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ.
ಭಗವಂತ ಬೇರೆ.
ಅವನು ಏನು ಮಾಡಬೇಕು, ಅವನು ಏನು ಹೇಳ್ಬೇಕು ನನ್ನ ಮೂಲಕ ಹೇಳಿಸ್ತಾ ಇದ್ದಾನೆ.
ಹ್ಮ್.
ಅವನೇನು ಮಾಡಬೇಕು ನನ್ನ ಮೂಲಕ ಮಾಡಿಸ್ತಾ ಇದ್ದಾನೆ. ನಾನು ಅವನ ದೂತ, ನಾನು ಅವನ ದಾಸ, ಅಷ್ಟು ಫೈನಲ್. ನಾನು ಅವನ ದಾಸ, ಏನ್ ಬೇಕಾದ್ರೆ ಮಾಡಲಿ, ನನ್ನನ್ನು ಇಟ್ಟುಕೊಂಡು ಕೊಟ್ಟಿದ್ದೇನೆ ಅವನಿಗೆ ಪರಿಪೂರ್ಣವಾಗಿ. ಇಲ್ಲಿ ನಾನು ಎಂಬುದೇ ಇಲ್ಲ. ಏನ್ ಮಾಡುದು?
ನಾನು ಎಂಬುದೇ ಇಲ್ಲ ಅಂತ ಹೇಳಿದ ನಂತರ ಮತ್ತೆ ಅವ ಏನು ಮಾಡಿದೆ ಅವನದಲ್ಲ. ಅವ ಜೀವಂತವಾಗಿದ್ದು ಸತ್ತು ಹೋದ ಹಾಗಾದ್ರೆ.
ಹೌದು.
ನಾನು ಎಂಬುದನ್ನು ಬಿಟ್ಟವ ಜೀವಂತವಾಗಿದ್ದು ಸತ್ತು ಹೋದವ. ಜೀವಂತವಾಗಿದ್ದು ಯಾರೊಬ್ಬ ಸತ್ತು ಹೋಗಿದ್ದಾನೋ ಅವನೊಂದು ಶ್ರೇಷ್ಠ ಗುರು ಅಂತ
ಒಂದು ಸಾವಿರ.
ಗುರು.
ಸಾಬೀತು. ಗುರುವಿನ ನಿಜ ಸ್ಥಿತಿ ಹೇಳುದು, ಗುರುವಿನ ತತ್ವವನ್ನು ಹೇಳುದು. ಯಾವ ರೀತಿ ಇರಬೇಕು ಅಂತಂದ್ರೆ ಜೀವಂತವಾಗಿದ್ದು ಸತ್ತು ಹೋಗಬೇಕು. ಜೀವಂತವಾಗಿದ್ದು ಸತ್ತು ಹೋದರೆ ಅದು ನಿಜವಾದ ಸ್ಥಿತಿ, ಗುರುವಿನ ಸ್ಥಿತಿ.
ಗುರು ನಿಜವಾದ.
ಅಲ್ಲಿ ಶೂನ್ಯ ಸ್ಥಿತಿಯಲ್ಲಿ ಎಂಥದಿಲ್ಲ. ನೀನು ಆ ಗುರುವನ್ನು ಮುಟ್ಟಿದ್ರು ಸರಿ, ಆ ಗುರುದೇವರನ್ನು ನೀನೇನು ಮಾಡಿದ್ರು ಸರಿ, ಆ ಗುರುವಿಗೆ ಬೈದ್ರು ಸರಿ, ಆ ಗುರುವಿಗೆ ಏನು ಹೇಳಿದ್ರು ಸರಿ, ಈಗ ಹೇಳ್ತಾರಲ್ಲ, ಬರಬೇಡಿ, ದೂರ ನಿಲ್ಲಿ, ಹೇಳ್ತಾರೆ ಅಲ್ವಾ, ಏ ಮುಟ್ಟಬೇಡಿ, ಅಶುದ್ಧ ಆಗ್ತದೆ, ಎಲ್ಲ ಹೇಳ್ತಾರೆ. ವಿಜ್ಞಾನದಲ್ಲಿ ಹೋಗುವವರು ಅವರು ಕೊಟ್ಟ ಊಟ ಮಾಡುದಿಲ್ಲ, ಇವರು ಕೊಟ್ಟ ಊಟ ಮಾಡುದಿಲ್ಲ, ಅವರ ಕೈಯಿಂದ ನೀರು ಮುಟ್ಟುದಿಲ್ಲ, ಇವರ ಕೈಯಿಂದ ನೀರು ಮುಟ್ಟುದಿಲ್ಲ. ಏ ಗುರುವಾರ ಶೂನ್ಯ ಸ್ಥಿತಿಯಲ್ಲಿ ಇರುತ್ತಪ್ಪ, ಅವನಿಗೆ ಏನಾದ್ರೂ ಏನು?
ಅದು ಕಾನ್ಸಿಯಸ್ ವರ್ಲ್ಡ್ ಅಲ್ಲಿ.
ಅರ್ಥ ಆಯ್ತು? ಏನಾದ್ರೂ ಏನು ಅವನಿಗೆ?
ಅಲ್ಲಿಗೆ ಅವ್ರು ಯಾರು ಅಂತ ತಿಳ್ಕೊಳ್ಳೋಣ.
ಅದೇ ಅನ್ಕಾನ್ಸಿಯಸ್ ಲೆವೆಲ್.
ಅರ್ಥ ಆಯ್ತಲ್ಲ? ಅನ್ಕಾನ್ಶಿಯಸ್ ಎಂತ ಹೇಳಿದ್ರೆ ಅನ್ಕಾನ್ಶಿಯಸ್.
ಅನ್ಕಾನ್ಸಿಯಸ್.
ಅರ್ಥ ಆಯ್ತಲ್ಲ? ಅದಕ್ಕೆ ಕನ್ನಡದಲ್ಲಿ ಎಂತ ಹೇಳುದು?
ಪ್ರಜ್ಞಾಹೀನ ಸ್ಥಿತಿ.
ಪ್ರಜ್ಞಾಹೀನ ಸ್ಥಿತಿ ಅಲ್ವಾ?
ಆಕ್ಚುಲಿ ಗುರುಗಳವರು.
ಒಂದು ಬಾಲ ಅವಸ್ಥೆ, ಗೊತ್ತಾಯ್ತಲ್ವಾ?
ತ್ರೀ ಸ್ಟೇಟ್.
ಯಾವ ರೀತಿ ಜ್ಞಾನಿಗಳು ಇರ್ತಾರೆ ಅಂತ ಹೇಳಿದ್ರೆ ಮಗುವಿನಾಗಿರ್ತಾರೆ, ಬಾಲ ಅವಸ್ಥೆ, ಅರ್ಥ ಆಯ್ತಲ್ಲ? ಇನ್ನೊಂದು ಉನ್ಮತ್ತ ನೆಲೆ, ಗೊತ್ತಾಯ್ತಲ್ಲ? ಉನ್ಮನಿ ನೆಲೆ ಅಂತ ಹೇಳುದು ಅದು ಗೊತ್ತೇ ಇರುದಿಲ್ಲ ಏನು ಎಂತದು ಎಂತದು ಅಂತ ಹೇಳಿ, ಅರ್ಥ ಆಯ್ತಲ್ವ? ಇನ್ನೊಂದು ಪಿಶಾಚಿ ಅವಸ್ಥೆ, ಅರ್ಥ ಆಯ್ತಲ್ಲ? ಅದು ಯಾವ ರೀತಿ ಅಂತ ಹೇಳಲಿಕ್ಕೆ ಆಗುದು. ಅದು ಕಾಡು, ಅದು ಇದು ಸ್ಮಶಾನ ಹಾಗೆ ಅಲ್ಲೇ ಇರುದು, ಆ ಸ್ಥಿತಿಯಲ್ಲಿ, ಅರ್ಥ ಆಯ್ತಾ? ಯಥಾಸ್ಥಿತಿಯಲ್ಲಿ ಇದ್ದು ಕೂಡ ಆ ಸ್ಥಿತಿಯಲ್ಲಿ ಅನುಭವಿಸ್ತಾರೆ ಕೆಲವರು, ಅದು ಬೇರೆ ವಿಷಯ, ಅರ್ಥ ಆಗ್ತದ? ಅವರಿಗೆ ಇದೆಲ್ಲ ಸೆಟ್ ಆಗುದಿಲ್ಲ. ಈ ಮನುಷ್ಯರು ಅವರು ಇವರು ಯಾರು ಸೆಟ್ ಆಗುದಿಲ್ಲ, ಅವ್ರಿಗೆ ಕತ್ತಲೇ ಆಗಬೇಕು, ಡಾರ್ಕ್ ಆಗಬೇಕು ಅವರಿಗೆ. ಅದೊಂದು ಸ್ಥಿತಿ. ಅದು ಅದು ಒಂದೇ ದೇಹದಲ್ಲಿ ಆಗ್ತದೆ ಅಂತ ಹೇಳುದು. ಒಂದೇ ದೇಹದಲ್ಲಿ ಕತ್ತಲೆ ಬೇಕು ಅಂತ ಹೇಳಿದ್ರೆ ಅದು ಬ್ಲ್ಯಾಕ್ ಅಲ್ಲೇ ಕೂತು ಕತ್ತಲೆಯಲ್ಲೇ ಕೂತ್ಕೊಳ್ತದೆ. ಇದು ಲೈಟ್ ಆಗಿ ಕೂತ್ಕೊಂಡಿದ್ರೆ ಲೈಟ್ ಆಗುದಿಲ್ಲ, ಕೂಡಲೇ ಆಫ್ ಆಗ್ತದೆ, ಎಲ್ಲ ಆಫ್ ಮಾಡಿ, ಎಲ್ಲ ಆಫ್ ಮಾಡಿ, ಬೇಡ ಬೇಡ ಬೇಡ. ಅದೇನೋ ಒಂದು ಕಾಣ್ತದೆ ಬೆಳಕು, ಅದು ಬೆಳಕು ಭಯಂಕರ ನಮ್ಮನ್ನೇ ನುಂಗದೆ ಕಾಣ್ತದೆ. ಆ ಸ್ಪಾಟ್ ಅಲ್ಲಿ ಸತ್ತು ಹೋದೇ ಕಾಣ್ತದೆ, ಅರ್ಥ ಆಯ್ತಾ? ಅಂತ ಸ್ಥಿತಿಯೆಲ್ಲ ಬರ್ತದೆ, ಅಂತ ಭಯಾನಕ ಭಯಾನಕ ವಿಚಾರಗಳು ಕಾಣ್ತದೆ. ಆಗ ತನ್ನ ಅರಿವೇ ತನಿಗೆ ಇರುವುದಿಲ್ಲ. ಆಗ ಏನು ಮಾಡ್ತಾರೆ ಅಂತ ಗೊತ್ತಿರೋದು, ಯಾವ ರೀತಿ ಇರ್ತಾರೆ ಅಂತ.
ಹಾಗೆ ಒಂದು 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 ಹಂತಗಳುಂಟು ಈ ಜ್ಞಾನದಲ್ಲಿ.
ಹೌದು. ಹೌದು.
ಈ ಒಂದು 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 ಹಂತ ದಾಟಿ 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 ನಾವು ಹೋಗುವಾಗ ನಮಗೆ ಸಿಗುವ ಅನುಭವ ಉಂಟಲ್ವ, ಅದು ನಮಗೆ ಮಾತ್ರ ಸ್ವಂತ, ಅದು ಇನ್ನೊಬ್ಬನಿಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಇನ್ನೊಬ್ಬನಿಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗುದಿಲ್ಲ ಅದು.
ಹ್ಮ್. ಹ್ಮ್.
ಅದು ಸತ್ಯ.
ಪದಗಳಿಗೆ ಸಿಲುಕದ್ದು, ಪದಗಳಿಗೆ ಸಿಲುಕದ್ದು,
ಹ್ಮ್.
ಹಾ ಹಾ ವರ್ಣನೆಗೆ ಸಿಗುವುದಿಲ್ಲ, ವರ್ಣನಾತೀತ.
ವರ್ಣನಾತೀತ, ಸಿಗಲ್ಲ.
ಅರ್ಥ ಆಯ್ತಲ್ಲ? ಸತ್ಯವಾದ ವಿಚಾರ. ಒಂದು ಹೂವಿಗೆ ಸಿಕ್ಲಿಕ್ಕಿಲ್ಲ, ಹೂವಿಗೆ ನಿಲುಕಲ್ಲ ಎಲ್ಲ ಇದೇ ರೀತಿ ಹೇಳಲಿಕ್ಕೆ ಸಾಧ್ಯವಿಲ್ಲ ಈ ಪ್ರಪಂಚದಲ್ಲಿ.
ಹ್ಮ್. ಹ್ಮ್.
ಯಾವುದೇ ವಿಷಯ ಆದರೂ ಕೂಡ. ಎಷ್ಟು ಕೋಟಿ ಮನುಷ್ಯರಿದ್ದಾರೆ ಅಷ್ಟು ಕೋಟಿ ಮನುಷ್ಯರು ಬೇರೆ ಬೇರೆ,
ಹ್ಮ್.
ಎಲ್ಲ ಬೇರೆ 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 ವಿಷಯಗಳಿವೆ ಇಲ್ಲಿ. ಅರ್ಥ ಆಯ್ತು? ಆದ ಕಾರಣ ಎಲ್ಲರ ಫಿಂಗರ್ ಪ್ರಿಂಟ್ ಬೇರೆ ಬೇರೆ ಇರ್ತದೆ. ಅರ್ಥ ಆಯ್ತಲ್ಲ? ಪ್ರತಿಯೊಂದು ಬೇರೆ. ಅವನವನ ಆತ್ಮ ಅವನವನ ಕರ್ಮವನ್ನು ಅನುಭವಿಸಲಿಕ್ಕೆ ಬಂದಿದೆ ಹೊರತು ಇಲ್ಲಿ ಗಂಡ ಹೆಂಡತಿ ಮಕ್ಕಳು ಬಂಧು ಬಳಗ ಅಂತೇಳಿ ಇಲ್ಲವೇ ಇಲ್ಲ. ನಿಜವಾಗಿಲ್ಲ. ಸತ್ಯವನ್ನು ತಿಳಿದವ ಅದನ್ನು ಒಪ್ಪುವುದೂ ಇಲ್ಲ.
ಹ್ಮ್.
ಇದೆಲ್ಲ ಉಂಟು ಅಂತ ಹೇಳಿದ್ರೆ ಒಪ್ಪುವುದೂ ಇಲ್ಲ. ಮಕ್ಕಳು ಬರ್ಲಿಕ್ಕೊಂದು ಕಾರಣ ಅಷ್ಟೇ, ಯಾವುದಪ್ಪ.
ಹ್ಮ್.
ಇನ್ನೊಂದು, ಸತ್ಯವನ್ನು ತಿಳಿತಾ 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 ಹೋಗುವ ಉಂಟಲ್ವ,
ಹ್ಮ್.
ಎಲ್ಲರನ್ನು ನೋಡುವಾಗ ಭಯಂಕರ ಕೋಪ ಬಂದದ್ದು
ಹ್ಮ್.
ಒಂದು, ಎಲ್ಲರನ್ನು ನೋಡುವಾಗ ಭಯ ಆಗ್ತದೆ. ಸತ್ಯ ಗೊತ್ತುಂಟು, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸತ್ಯ ಗೊತ್ತುಂಟು, ನಾಳೆ ಹೀಗೆ ಆಗ್ತದೆ ಅಂತೇಳಿ ಹೇಳಲಿಕ್ಕಾಗುದಿಲ್ಲ.
ಹ್ಮ್. ಹ್ಮ್.
ಪ್ರಕೃತಿ ಬಿಡುದಿಲ್ಲ, ಬಾಯಿ ಕಟ್ಟಾಗಿ ಬಿಡ್ತದೆ. ಕೆಲವು ದೈವಿಕ ರಹಸ್ಯಗಳೆಲ್ಲ ಮಾತಾಡಲಿಕ್ಕೆ ಬಿಡುವುದೇ ಇಲ್ಲ. ಸತ್ಯ ವಿಚಾರವನ್ನು, ಭಕ್ತರನ್ನು ಸತ್ಯ ವಿಚಾರವನ್ನು ಹೇಳಲಿಕ್ಕೆ ಬಿಡುವುದೇ ಇಲ್ಲ. ಇದು ನಿಜ ಸ್ಥಿತಿ.
ಹ್ಮ್.
ಯಾಕೆಂದ್ರೆ ಅವನಿಗೆ ಗೊತ್ತಾಗ್ತದೆ, ಹೇಳಲಿಕ್ಕಲ್ಲ, ಹೇಳದಿರ್ಲಿಕ್ಕಲ್ಲ, ಹೊಗಳಿಕ್ಕಲ್ಲ, ನುಂಗ್ಲಿಕ್ಕಲ್ಲ. ಅವನ ಕರ್ಮ ಅನುಭವಿಸಿ ಆಗುದು, ಅದನ್ನು ತಪ್ಪಿಸ್ಲಿಕ್ಕೆ ಬಾರದು.
ಹ್ಮ್.
ಅವನು ತಪ್ಪಿಸಿದ್ರೆ ಅದು ಮುಂದಿನ ಜನ್ಮಕ್ಕೆ ದೊಡ್ಡ ಹೊಣೆಯಾಗಿ ಬರ್ತದೆ.
ಹೌದು. ಹೇಳಿದ್ರು ಹೌದು.
ಅದಕ್ಕೆ ಕಾರಣ ನಾವಾಗ್ತೀವಿ.
ಹಾ.
ಅದು ಅವನಿಗೆ ಅದು ಅನುಭವಿಸಿ ಆಗಬೇಕು. ಇಲ್ಲದಿದ್ರೆ ಅವ ಮುಂದಿನ ಜನ್ಮ ಇನ್ನಷ್ಟು ಕಷ್ಟ ಪಡ್ತಾನೆ. ಏನ್ ಮಾಡುದು? ಬೇಡ.
ಹ್ಮ್. ಹ್ಮ್.
ಆತ್ಮವಿಶ್ವಾಸ ಅಂತ ಹೇಳ್ತಾರೆ. ಏನಿದ್ರು ಸಹಿಸಿಕೊ, ಏನಿದ್ರು ಅದನ್ನು ಸ್ವೀಕರಿಸು. ಆ ಒಂದು ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ ಗುರುಗಳು. ಮತ್ತೆ ನೀನು ಅನುಭವಿಸಿದ ಅನುಭವಿಸಿ ಆಗ್ಬೇಕಪ್ಪ, ಬೇರೆ ದಾರಿ ಇಲ್ಲ. ಆಗ ಅವನು ರೆಡಿಯಾಗಿರ್ತಾನೆ.
ಹ್ಮ್.
ಇದು ಸತ್ಯವಾದ ವಿಚಾರ. ಆ ರೆಡಿ ಆಗುವ
ಅದೊಂದು
ಹ್ಮ್.
ಅರ್ಥ ಆಯ್ತಲ್ವ?
ಬಂದ ತಕ್ಷಣ ಅದೇ ಹೇಳಿದ್ರು ನಿಮ್ಮ ಸ್ಥಿತಿ ಬಗ್ಗೆ
ಹಾ ಹಾ
ಪರಕಾಯ.
ಅರ್ಥ ಆಯ್ತು. ಅದು ಹೇಳಲಿಕ್ಕೆ ಆಗುದಿಲ್ಲ. ಹಾಗೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಂದ್ರೆ ನಮ್ಮ ಸೂಕ್ಷ್ಮ ಜ್ಞಾನದಲ್ಲಿ ನೋಡಬೇಕು. ಈ ಫಿಸಿಕಲ್ ವರ್ಲ್ಡ್ ಅಲ್ಲಿ ನೋಡಬಾರ್ದು. ಈ ಎಂಥದ್ದು ಮೆಟೀರಿಯಲಿಸ್ಟಿಕ್. ಈ ಲೈಫಲ್ಲಿ ನಾವು ನೋಡಬಾರ್ದು ಗುರುವನ್ನು.
ಲೌಕಿಕ ಪ್ರಪಂಚ.
ಲೌಕಿಕ ಪ್ರಪಂಚದಲ್ಲಿ ಗುರುವನ್ನು ನೋಡಲೇಬಾರ್ದು. ಲೌಕಿಕ ಪ್ರಪಂಚದಲ್ಲಿ ಗುರುವನ್ನು ನೋಡಿದರೆ ಅದರಿಂದ ದೊಡ್ಡ ದರಿದ್ರ ಇನ್ನೊಂದಿಲ್ಲ, ಅದರಿಂದ ದೊಡ್ಡ ಶಾಪ ಇನ್ನೊಂದಿಲ್ಲ. ಯಾಕೆಂದ್ರೆ ಅವರು ಲೌಕಿಕದಲ್ಲಿ ಇಲ್ಲ, ಲೌಕಿಕ ಅವರ ಹತ್ರ ಹೋಗುದು. ಅರ್ಥ ಆಯ್ತಾ ವಿಷಯ? ಎಲ್ಲವೂ ಲೌಕಿಕದಲ್ಲಿ ಇದ್ರೂ ಕೂಡ ಅವರ ಅಂಟಿ ಅಂಟದಾಗಿರ್ತಾರೆ, ಎಲ್ಲರೊಟ್ಟಿಗೆ ಇರ್ತಾರೆ, ಆದ್ರೆ ಯಾರೊಟ್ಟಿಗೆ ಇರುವುದಿಲ್ಲ ಅವರು. ಅದು ಹೋಗ್ತಾ ಹೋಗ್ತಾ ಸೂಕ್ಷ್ಮ ಆಗ್ತಾ ಹೋಗುದು ಲಾಸ್ಟಿಗೆ, ಕೊನೆಯಲ್ಲಿ ಆ ಸೂಕ್ಷ್ಮ ಆಗ್ತಾ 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 ಹೋಗುವಾಗ ಉಂಟಲ್ವಾ, ಅದು ಎಲ್ಲಿಗೋ ಹೋಗಿ ತಲುಪಿರ್ತಾರೆ, ನಮ್ಮಿಂದ ಎಷ್ಟೋ ದೂರ ಹೋಗಿರ್ತಾರೆ. ನೀನು 10 ವರ್ಷ ಪರಿಚಯ ಇದ್ರೂ ಕೂಡ ಯಾರಪ್ಪ ನೀನು ಅಂತ ಕೇಳಿಬಿಡ್ತಾರೆ. ಹೇಗೆ ಆಗ್ಬೋದು ನಿಂಗೆ? ಹೇಗೆ ಆಗ್ಬೋದು ಅಂತ ಕೇಳಿ.
ಅವತ್ತು ಭ್ರಮೆ ಕಳಿಸುತ್ತೆ.
ಯಾರಪ್ಪ ನೀನು ಅಂತ ಕೇಳಿಬಿಡ್ತಾರೆ. ಅವ ತಿರುಗಿ ಬರ್ಲಿಕ್ಕಿಲ್ಲ. ಇಷ್ಟು ವರ್ಷ ನಾನಿದ್ದು ನಾನೇ ಯಾರ್ದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇವ್ರಿಗೇನಾಗಿದೆ, ಹುಚ್ಚಿಡಿದಿದೆ ಏನೋ ಅಂತೇಳಿ, ಏನೋ ಆಗಿರ್ಬೋದು ಅಂತೇಳಿ, ತಮಾಷೆ ಮಾಡ್ತಾರೆ ಏನೋ ಅಂತ. ಇಲ್ಲ, ಅವರ ನಿಜ ಸ್ಥಿತಿಯನ್ನು ಹೇಳುದು. ಇದು ಅರ್ಥ ಆಗುದಿಲ್ಲ ಮನುಷ್ಯನಿಗೆ.
ಹೌದು, ಇದು ಕೇಳಕ್ಕೆ ಭಯ ಆಯ್ತದೆ.
ನಿಜವಾಗಿ ಒಂದು ಜ್ಞಾನಿಗಳಿಗೆ ಒಬ್ಬರ ಮುಖ ನೋಡಿದ್ರು ಉಂಟಲ್ಲ, ಅವ ಅವರ ಕಣ್ಣಿಂದ ತಪ್ಪಿದ್ನ ಮತ್ತೆ ಅವನ ಮುಖವೇ ಪರಿಚಯ ಅವರ ಕಣ್ಣ ಮುಂದೆ ಬರ್ತದೆ. 1 ಗಂಟೆ ಇದ್ನ, 2 ಗಂಟೆ ಇದ್ನ, 3 ಗಂಟೆ ಇದ್ನ, ನೋಡ್ತಾ ಇರ್ತಾರೆ, ಮಾತಾಡ್ತಾ ಖುಷಿಯಾಗಿರ್ತಾರೆ. ಮತ್ತೆ ಹೊರಡ್ತಾರೆ, ಆಯ್ತು ಅಂತೇಳಿ. ಮತ್ತೆ ಅವನು ಬರುವಾಗ ನೋಡ್ತಾರೆ, ಯಾರು ಇವ, ಯಾವಾಗ ಬಂದಿದ್ದ ಅಂತ ಒಂದು ಯೋಚನೆ ಮಾಡ್ತಾರೆ ಹಾಗೆ. ನೋಡಿದ ಕೂಡಲೇ ಸರಸರಣ ಮನುಷ್ಯ ನೋಡಿದ್ರೆ, ಆಯ್ ಹೇಗಿದ್ರೆ ಚೆನ್ನಾಗಿದ್ರೆ ಅಣ್ಣ ಅಂತ ಕೇಳಲಿಕ್ಕೆ ಆಗುದಿಲ್ಲ ಅವರಿಗೆ. ಯೋಚನೆ ಮಾಡಿ, ಎಲ್ಲಿ ನೋಡಿದ್ರೆ ನಾನು, ಯಾರಿವ, ಯಾಕೆ ಬಂದ? ಆಗ ಅವನೇ, ಗುರುಗಳೇ ನಮ್ಮನ್ನೇ ಬಂದಿದ್ದೆ, ಇಷ್ಟು ಸಮಯದಿಂದ ಬಂದಿದ್ದೆ, ನಿಮ್ಮನ್ನು ನೋಡಿದ್ದೆ. ಹಾ ಸರಿ ಸರಿ ಆಯ್ತು ಸರಿ ಸರಿ. ಮತ್ತೆ ಅಲ್ಲಿಗೆ ಪುನಃ ಅಡ್ಜಸ್ಟ್ ಆಗ್ತದೆ. ಅರ್ಥ ಆಯ್ತಾ? ಈ ಸತ್ಯ ಸ್ಥಿತಿ ಎಂಥ ಮನಸ್ಥಿತಿಯಲ್ಲಿ ಇದ್ದವರು ಮಾತ್ರ ಗುರುದರ್ಶನ ಮಾಡಬೇಕು. ಎಲ್ಲರೂ ಗುರುದರ್ಶನ ಮಾಡಿ ಪ್ರಯೋಜನ ಇಲ್ಲ, ಎಲ್ಲರೂ ಬಂದು ಸೇವೆ ಮಾಡಿ ಪ್ರಯೋಜನ ಇಲ್ಲ, ವ್ಯರ್ಥ ಅಂತ ಹೇಳುದು. ನಿಮ್ಮ ನಿಮ್ಮ ಆಸೆಯನ್ನು ಮುಗಿಸಿ, ಆಸೆಯನ್ನು ಮುಗಿಸಿದ ಮೇಲೆ ಗುರು ಸಿಗಬೇಕು. ಆಸೆಯನ್ನು ಮುಗಿಸ್ಲಿಕ್ಕೆ ಗುರು ಸಿಗಬೇಕು, ಆಸೆಯನ್ನು ಮುಗಿಸ್ಲಿಕ್ಕೆ ಗುರು ಸಿಗಬೇಕು. ಆಸೆ ಮುಗಿದ ಮೇಲೆ ಅವನೇ ಗುರು ಆಗಿಬಿಡ್ತಾನೆ. ಆಸೆ ಮುಗೀತ ಅವನೇ ಗುರು. ಆಸೆಯನ್ನು ಮುಗಿಸ್ಲಿಕ್ಕೆ ಗುರು. ಆಸೆ ಭಗವಂತ ಕೊಟ್ಟದ್ದು ಅಂತೇಳಿ ನಾವು ಹೇಳೋದು, ಆದರೆ ಅದು ನಾವು ಪಡ್ಕೊಂಡು ಬಂದದ್ದು. ಗುರು ಸಿಕ್ಕಿದ್ರೆ ಏನಾಗ್ತದೆ, ನೀನು ಮುಂದೆ ಏನು ಪಡೆದುಕೊಳ್ಬೇಕು ಅಂತ ಹೇಳ್ತಾರೆ ಅಷ್ಟೆ. ಪಡೆದುಕೊಳ್ಳೋದು ನೀನೇ ಪಡೆದುಕೊಳ್ಬೇಕು.
ಪಡೆದುಕೊಳ್ಳೋದು ನೀನೇ ಪಡೆದುಕೊಳ್ಳಬೇಕು. ಏನು ಪಡೆದುಕೊಳ್ಳಬೇಕು? ಈಗಪ್ಪ ಹೋಗಿ ಈ ಕಡೆ ತಕೊಂಡು ಬಾ, ಏನು ಅಕ್ಕಿ, ಬೇಳೆ, ಸಕ್ಕರೆ, ಬೆಲ್ಲ, ಜೀರಿಗೆ, ಕೊತ್ತಂಬರಿ ಎಲ್ಲ ತಕೊಂಡು ಬಾ ಅಂತ ಕಳಿಸ್ಬೋದು. ಸೊ ನೀನು ಹೇಗೆ ತಕೊಂಡು ಬರ್ತೀನಿ, ನಾನು ಕಾಸು ಕೊಡುದು, ಇಷ್ಟು ಬೇಕು ಅಷ್ಟೇ, ತಕೊಂಡು ಬಾ ಹೋಗು. ನೀನು ಹೇಗೆ ತಕೊಂಡು ಬರ್ತೀನಿ, ನಿನ್ನ ಜ್ಞಾನವನ್ನು ಹೇಗೆ ಉಪಯೋಗಿಸಿಕೊಂಡು ನೀನು ತಕೊಂಡು ಬರ್ತಿ. ಆ ತಕೊಂಡು ಬಂದು ಆ ಗುರುವಿನ ಪಾದಕ್ಕೆ ಹಾಕಿದ ನಂತರ ಅದು ಡಿಸೈಡ್ ಆಗ್ತದೆ ಇದು ಹೇಗೆ ಬರುತ್ತೆ. ಇಷ್ಟೇ ಹೇಳುವುದು. ಈ ಶಕ್ತಿ ಅಂದ್ರೆ ಏನು, ಎನರ್ಜಿ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು, ಈ ಸಿದ್ಧಿ ಅಂದ್ರೆ ಏನು, ಈ ಪವರ್ ಅಂದ್ರೆ ಏನು, ಎಲ್ಲ ವಿಚಾರಗಳು ತಿಳಿಯುವುದು ಆಗ. ಒಂದು ಗುರು ಇರ್ತಾರೆ, ಒಂದು ಶಿಷ್ಯ ಇರ್ತಾರೆ. ಒಂದು ಶಿಷ್ಯ ಪರಮಶ್ರೇಷ್ಠ ಶಿಷ್ಯ ಇರ್ತಾರೆ. ಗುರುಗಳೇ ಹೇಳ್ತಾರೆ ಇದೆಲ್ಲ ಆಗ್ಬೇಕು ಈಗ ಅಂತ ಅಷ್ಟೇ, ಬೇರೆ ಅಂತ ಹೇಳುದು. ಈಗಪ್ಪ 10 ಜನ ಬರ್ತಾರೆ, 10 ಜನಕ್ಕೆ ಊಟಕ್ಕೆ ರೆಡಿ ಮಾಡು ಅಷ್ಟೇ ಅಷ್ಟೇ ಹೇಳುದು. ನಿಜವಾಗಿ ಶಿಷ್ಯರ ಹತ್ರ ಮಾತಾಡೋದಷ್ಟೇ. ಅಲ್ಲಿ ಶಿಷ್ಯ ಹೇಳಲಿಕ್ಕಿಲ್ಲ, ಗುರುಗಳೇ ಅಕ್ಕಿ ಇಲ್ಲ, ಗುರುಗಳೇ ಬೇಳೆ ಇಲ್ಲ, ಗುರುಗಳೇ ತರಕಾರಿ ಇಲ್ಲ, ಗುರುಗಳೇ ಎಣ್ಣೆ ಇಲ್ಲ ಅಂತ ಹೇಳುವ ಶಿಷ್ಯನಲ್ಲ.
ನನಗೆ ಏನು ಇಲ್ಲ ಅಂತ ಹೇಳ್ಬಿಟ್ಟು ಗುರುಗೆ ನೀವೇ ಏನಾದ್ರು ಮಾಡಿ ಗುರುಗಳೇ.
ಲಾಸ್ಟಿಗೆ ಅಷ್ಟೇ, ನೀವೇನಾದ್ರೂ ಮಾಡಿ ಗುರುಗಳೇ, ಅರ್ಥ ಆಯ್ತಲ್ಲ? ಅಲ್ಲಿ ಗುರುಗಳಿಗೆ ಚೆನ್ನಾಗಿ ಗೊತ್ತಿರ್ತದೆ, ಆ ಕಡೆಯಿಂದ ಇದು ಬರ್ತದೆ ಅಂತ, ಆ ಕಡೆಯಿಂದ ಈ ವಿಷಯ ಬರ್ತದೆ, ಏನಿಲ್ಲ ಆಗುದಿಲ್ಲ, ನೀವೇನಾದ್ರು ಮಾಡಿ ಎಂದು ಬರ್ತದೆ. ಅದೆರಡನೇ ವಿಷಯ. ಆದರೆ ಅವನು ನಿಜವಾಗಿ ಅದನ್ನು ಹಿಡ್ಕೊಂಡ್ರೆ ಅವನು ಏನ್ ಆಗ್ತಾನೆ ಅಂತ ಗೊತ್ತಿರಲಿಲ್ಲ, ಎಲ್ಲಿಗೆ ರೀಚ್ ಆಗ್ತಾನೆ, ಎಲ್ಲಿಗೆ ಮುಟ್ತಾನೆ ಅಂತ ಗೊತ್ತಿರ್ಲಿಕ್ಕಿಲ್ಲ. ಈ ಸತ್ಯ ವಿಷಯ. ಅದು ಹೇಗೋ ಅವ ತರಲಿ, ಯಾವ ರೀತಿಯಲ್ಲಿ ಬೇಕಾಗ್ತದೆ ಸ್ವೀಕಾರ ಮಾಡ್ತಾನೆ. ಶಿಶುನಾಳ ಶರೀಫರ ಹತ್ರ
ಗೋವಿಂದ ಭಟ್ಟರ ಹತ್ರ,
ಶಿಶುನಾಳ ಶರೀಫರ ಹತ್ರ ಗೋವಿಂದ ಭಟ್ರು ಇರ್ತಾರೆ, ಹೋಗಿ ಶಂಕರಿ ತಕೊಂಡು ಬಾ ಅಂತ. ಶಂಕರಿ ಶೇಂಗಿ ಹೋಗ ತಕೊಂಡು ಬಾರ ಶರೀಫ, ನಂಗೆ ಬೇಕೀಗ ಅಂತ. ಮುಂಚೆಯೇ ಶರೀಫಲ್ಲಿ ಸಾಲ ಮಾಡಿ ಆಗಿದೆ, ಇನ್ನು ಆಗುದಿಲ್ಲ, ಸಾಲ ಕೊಡುದಿಲ್ಲ, ಆದ್ರೆ ಅಲ್ಲಿಗೆ ಹೋಗ್ಬೇಕು. ಗುರುಗಳಿಗೆ ಹೇಳಿದ್ದಾರೆ, ಏನು ಮಾಡುದು? ಹೋಗ್ತಾ ಹೋಗ್ತಾ ಒಂದು ದೇವಸ್ಥಾನ ನೋಡ್ತಾರೆ, ಅಮ್ಮನ ನೋಡ್ತಾರೆ, ಅಮ್ಮನ ಕಿವಿಯಲ್ಲೆಲ್ಲ ಚಿನ್ನ ಎಲ್ಲ ಕಾಣುತ್ತದೆ, ತೆಗೆದು ಮಾರ್ತಾನೆ, ಹೋಗಿ ತಕೊಂಡು ಬರ್ತಾನೆ.
ಹೌದು.
ಇದು ರಾಮಾಯಣ ಮಹಾಭಾರತ.
ನಿಜವಾಗಿ
ರಾಮಾಯಣ ಮಹಾಭಾರತ ವಿಷಯವನ್ನು ಮಾತಾಡ್ತಾರೆ. ಅದಾದ್ರೆ ನಮಗೆ ನಂಬಲಿಕ್ಕೆ ಆಗ್ತದ ಇಲ್ವೋ ಅದು ಬೇರೆ ವಿಷಯ. ಸಮೀಪದಲ್ಲಿ ಅಲ್ವಾ?
ಹೌದು. ಗದಗ
ಕೆಲವರೆಲ್ಲ ಅನುಭವಿಸಿದವರೇ ಅಲ್ವಾ? ಅದು ಹೇಗೆ ಸಾಧ್ಯ? ಆಗ ಗುರುಗೆ ಬೇಕೆ ಕಳ್ಳತನ ಮಾಡಿದವ, ಅದು ಒಳ್ಳೆ ಶಿಷ್ಯನಾದ.
ಹ್ಮ್
ಆ ಕಳ್ಳತನ ಲಾಸ್ಟಿಗೆ ಕಳ್ಳತನ ಆಗ್ಲಿಲ್ಲ.
ಹ್ಮ್
ಆ ಶರೀಫನ ಒಂದು ಸತ್ಯ ಉಂಟಲ್ಲ, ಶರಣಾಗತಿ ಉಂಟಲ್ಲ, ಅದೊಂದು ದೊಡ್ಡ ಒಂದು ಪ್ರಕೃತಿ ಅದಕ್ಕೆ ಸಹಾಯ ಮಾಡಿತು. ಕೊನೆಗೆ ಅಮ್ಮನ ಚಿನ್ನ ಅಮ್ಮನಲ್ಲೇ ಇತ್ತು, ಅವರವರಿಗೆ ಕೊಟ್ಟದ್ದು ಅವರವರಲ್ಲೇ ಇತ್ತು, ನಾವು ಸೇರಿದವರು ಕೊಟ್ಟು ಬಿಟ್ಟ. ಇದಕ್ಕೆ ಏನು ಹೇಳ್ತಾರೆ? ಪವಾಡ ಅಂತ ಅಲ್ವಾ? ಕೆಲವರೆಲ್ಲ ಹೇಳ್ತಾರೆ ಪವಾಡ ಆಯ್ತು, ಮಿರಾಕಲ್ಸ್ ಆಯ್ತು. ಖಂಡಿತ ಇಲ್ಲ. ಅದು ಅವರವರ ಶುದ್ಧತೆ, ಅವರವರ ಸತ್ಯ, ಅವರವರ ಶರಣಾಗತಿ. ಡೆಫಿನೆಟ್ ಆಗಿ ಕಲ್ಮಶ ಇದ್ದ ಕೂಡಲೇ ಇದೆಲ್ಲ ಕಾಣುವುದಿಲ್ಲ. ಯಾವುದು ಎನರ್ಜಿಗಳು, ಶಕ್ತಿಗಳು, ಅನೇಕ ರೀತಿಯ ವಿಚಾರಗಳೆಲ್ಲ ಕಾಣುವುದಿಲ್ಲ. ಶುದ್ಧ ಶುದ್ಧ ಆಗ್ತಾ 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 ಹೋಗುವಾಗ ಎಲ್ಲವೂ ಕಣ್ಣಿಗೆ ಕಾಣ್ತದೆ, ಎಲ್ಲವೂ ನಮ್ಮ ಕಣ್ಣ ಮುಂದೆ ಏನೋ ಒಂದು ನಡೆದೇ ಕಾಣ್ತದೆ, ಏನೋ ಒಂದು ಮಾಯಜಾಲ. ಆದ ಕಾರಣ ಆದಿಮಾಯಿ ಅಂತೇಳಿ ಮಹಾಮಾಯಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಇದು ಮೊದಲು ಮಾಯೆಯನ್ನು ಸೃಷ್ಟಿಸ್ತದೆ, ಮಹಾಮಾಯೆಯನ್ನು ಸೃಷ್ಟಿಸ್ತದೆ. ಆಗ ಇಲ್ಲಿ ಸರಿಯಾಗಿ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿಯಾಗಿ ಸರಿಯಾದ ರೀತಿ ತಕೊಂಡು ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಯೋಗಶಕ್ತಿಯಾಗಿ ಅದು ಪರಿವರ್ತನೆ ಆಗ್ತದೆ, ಮಹಾಶಕ್ತಿ ಆಗ್ತದೆ. ಯಾವುದು? ಈ ಮಾಯೆ ಎಂಬುದು. ಈ ಮಹಾಮಾಯೆ ಎಂಬುದು ಅದನ್ನು ಪರಿವರ್ತನೆಗೊಳಿಸ್ತಾ ಗೊಳಿಸ್ತಾ ಗೊಳಿಸ್ತಾ ಹೋಗುವಾಗ ಕೊನೆಗೆ ಅದು ಮಹಾಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಆಗ ಮಾಯೆ ಎಂಬ ಶಕ್ತಿ ಇಲ್ಲದೆ ಇಲ್ಲಿ ಯಾವುದಿಲ್ಲ, ಅಲ್ಲಿ ಎಲ್ಲ ಲಾಕ್. ಇಷ್ಟೇ ಹೇಳೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಮನಸ್ಸು ಬಹಳ ಡೇಂಜರ್. ಈ ಮನಸ್ಸು ಏನೂ ಬೇಕಾದರೂ ಮಾಡ್ತದೆ, ಒಳ್ಳೆಯದು ಮಾಡ್ತದೆ, ಕೆಟ್ಟದು ಮಾಡ್ತದೆ, ಯೋಚನೆ ಮಾಡದೆ ಕೆಲವು ನಿರ್ಧಾರ ತಗೊಳ್ತದೆ. ಅರ್ಥ ಆಯ್ತಲ್ಲ? ನೀನು ಎಷ್ಟೇ ಬುದ್ಧಿಶಾಲಿ ಆಗಿದ್ರು ಸರಿ, ಎಷ್ಟೇ ತಿಳಿದಿದ್ರು ಸರಿ, ಕರ್ಮ ಎಂಬುದು ಬಂದು ಅಂಟುವಾಗ, ಅರ್ಥ ಆಯ್ತಲ್ಲ, ಅದು ರೀಕಾಲ್ ಮಾಡುವಾಗ ಯಾವುದು ಇಲ್ಲಿ ವರ್ಕ್ ಆಗುದು,
ಜಾಗೃತಿ.
ಯಾವುದು ವರ್ಕ್ ಆಗುದು? ಸ್ಟಾಪ್.
ಮನಸ್ಸು ಮರ್ಕಟ.
ಮನಸ್ಸು ಮರ್ಕಟೆ, ಮರದಿಂದ ಮರಕ್ಕೆ ಹಾರಿಕೊಂಡಿರುವುದು. ಅದು ನಿಮ್ಮ ಕೆಟ್ಟ ಸಮಯ ಬಂತ ನಿಮಗೆ ಅದೇ ಸರಿ ಅಂತ ಅನಿಸ್ತದೆ. ಹಾಗೆ ಇದನ್ನು ಹೇಗೆ ನಾವು ತಡೆಯುವುದು ಈ ಕೆಟ್ಟ ಸಮಯವನ್ನು? ನೀನು ಕೆಟ್ಟ ಸಮಯ ಅಂತ ತಿಳಿದುಕೊಳ್ಳದೇ ಇರುವುದು ಉತ್ತಮ. ನಿನ್ನ ಸಮಯ ಸರಿ ಇಲ್ಲ, ನಿನ್ನ ಸಮಯ ಕೆಟ್ಟು ಹೋಗಿದೆ, ನಿನ್ನ ಸಮಯ ಹಾಗೆ ಉಂಟು, ನಿನ್ನ ಸಮಯ ಹೀಗೆ ಉಂಟು, ನಿನ್ನ ಗ್ರಹಗತಿಗಳು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ನೀನು ತಿಳಿದುಕೊಳ್ತೀಯಲ್ಲ, ಅದುವೇ ದೊಡ್ಡ ತಪ್ಪು, ಅದುವೇ ನಿನ್ನ ದೊಡ್ಡ ವೀಕ್ನೆಸ್.
ಹ್ಮ್ ಹ್ಮ್ ಅದೇ. ಹ್ಮ್. ಈಗೆಲ್ಲ ಹೇಳ್ತಲ್ಲ ಶನಿ ಅಂತ ಕಾಟ ಅಂತ.
ಹಾ, ಹೌದು,
7.5 7.5.
ಸಾಡೆ ಸಾತಿ ಇಲ್ಲ, ಸಾಡೆ ಸಾತಿ ಶನಿ ಎಂಬುದು ಒಳ್ಳೇದೇ ಜ್ಞಾನದಲ್ಲಿ ನೋಡಿದರೆ.
ಹ್ಮ್ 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 ಹ್ಮ್
ಶನಿ ಎಂಬುದು ಜ್ಞಾನಕಾರಕ, ಅರ್ಥ ಆಯ್ತಲ್ಲ? ಶನಿ ಎಂಬುದು ಸತ್ಯವಂತ, ಶನಿ ಎಂಬುದು ನ್ಯಾಯಾಧೀಶ, ನ್ಯಾಯ ಕೊಡುವ. ಶನಿ ಎಂಬುವ ಒಳ್ಳೆಯ ದಾರಿ, ಅರ್ಥ ಆಯ್ತಲ್ವ?
ಹ್ಮ್ ದಾರಿ ತೋರಿಸು.
ಶನಿ ಎನ್ನುವ ಅವ ಯಾವತ್ತಿದ್ರೂ ತಪ್ಪಾದ ರೂಟಲ್ಲಿ ಕರ್ಕೊಂಡು ಹೋಗುದಿಲ್ಲ. ಅವ ಜೀವನದ
ಹೌದು ಗುರು.
ಹ್ಮ್.
ಪ್ರತಿ ಒಂದು ಅನುಭವವನ್ನು ಕ್ಷಣ ಕ್ಷಣವಾಗಿ ಎಳೆ ಎಳೆಯಾಗಿ ನಮಗೆ ತೋರಿಸ್ತಾ ಇರ್ತಾನೆ ನಾವು.
ಪಾಠ ಕಲಿಸು ನಮ್ಮ ಕಣ್ಣು ಮುಂದೆ ಹ್ಮ್.
ಈಗಪ್ಪ ಇವರಿಗೆ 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 ಅಂತೇಳಿ ಪ್ರತಿಯೊಬ್ಬರ ಪರಿಚಯ ಮಾಡಿಕೊಡ್ತಾನ ಅವ ಶನಿ.
ಇವನು ಸರಿ ಇಲ್ಲ, ಇವನು ಸರಿ, ಇವನು ಸರಿ, ಇವನು ಸರಿ. ಹ್ಮ್. ಅದೇ ನೀನೇ ಯೋಚನೆ ಮಾಡಿದ್ರೆ ಪರಿಸ್ಥಿತಿ ಹೇಗಿದೆ ಅಂತ.
ಅಲ್ವಾ?
ಇವರು ಗುರುಗಳೇ ಅದನ್ನ ಕಾಟ ಕೊಡೋದನ್ನ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್.
ಶನಿ ಕಾಟ
ಶನಿ ಕಾಟ ಅಂತ ಮಾಡ್ತಾರೆ.
ಸಾಡೆ ಸಾತ್.
ಶುರುವಾಗದೆ ಕಾಟ ಅಂತ ಹೇಳಿ
ಹ್ಮ್.
ಗ್ರಹಚಾರ,
ಹಾ ಹಾ.
ಗ್ರಾಚಾರ.
ಶನಿ ಗ್ರಹಚಾರ
ಹ್ಮ್.
ಹ್ಮ್ ಹ್ಮ್.
ಸರಿ ಇಲ್ಲ, ಹಾಗೆ ಆಯ್ತು ಹೀಗೆ ಆಯ್ತು, ಏನಾಗುದಿಲ್ವ ಇಲ್ಲಿ?
ಹೌದು.
ಆಗುದೇ ಆಗುದ.
ಅದೇ
ಇವನಿಗೆ ಇದನ್ನು ಹೇಳಿ ಬದುಕಬೇಕು ಅಂತ ಭಗವಂತ ಬರೆದಿದ್ದಾನೆ.
ಹೇಳಿ.
ಹಾ
ಇವನ ವಿಧಿ ಹೀಗೆ, ಇದನ್ನು ಕೇಳಿ ಇವ ಬದುಕಬೇಕು ಅಂತ ಉಂಟು, ಇವನ ವಿಧಿ ಹೀಗೆ.
ಹ್ಮ್. ಬೇಕು.
ಹೌದು
ಇವನಿಂದ ಇವ ಬದುಕಬೇಕು, ಇವನಿಂದ ಇವ ಹೊಟ್ಟೆ ತುಂಬಿಸಬೇಕು,
ಹೌದು.
ಅಲ್ವಾ? ಇವನಿಗೆ ಇವ ಏನಾದ್ರು ಒಂದು ಹೇಳಿ ಅವನ ಹತ್ರ ಒಳ್ಳೇದು ಮಾಡಿಸ್ಬೇಕು, ಇಷ್ಟೇ ಮ್ಯಾಟ್ರ್, ಬೇರೆ ಎಂತದಿಲ್ಲ.
ಹ್ಮ್
ಹೌದು
ಅವನಿಂದ ಇವ ಬದುಕಬೇಕು, ಇವನಿಂದ ಇವ ಒಂದು ಏನೇ ಒಂದು ಹೇಳಿ ಅವನಿಗೆ ಒಳ್ಳೇದು ಮಾಡಬೇಕು ಪ್ರಪಂಚದಲ್ಲಿ.
ಹ್ಮ್
ಈಗ ಈ ದೋಷ ಉಂಟು, ದೇವಸ್ಥಾನಕ್ಕೆ ಹೋಗಿ ಬಾ, ಒಂದು ದಾನ ಮಾಡಿಬಿಡು.
ಹ್ಮ್ ಹ್ಮ್.
ಇವ ಒಂದು ಹೇಳಿದ್ನ,
ಅದೇ ಇಲ್ಲೊಂದು ಪೂಜೆ ಮಾಡಿಸ್ಬಿಡಿ ಸರ್.
ಎಲ್ಲೊಂದು ಪೂಜೆ ಮಾಡಿಸುವ, ನಾಲ್ಕು ಜನ ಕೇಳೊಂದು ಯಾವ್ದೋ ರೀತಿಯಿಂದ ಹೊಟ್ಟೆಗೆ ದಾರಿ ಆಯ್ತಾ?
ಹೌದು.
ಒಂದು ದೇವಸ್ಥಾನಕ್ಕೆ ಹೋಗಿ ಸುಮ್ಮನೆ ಹೋಗ್ತಾನ, 1 ರೂಪಾಯಿ ಕಾಣಿಕೆ ಹಾಕ್ತಾನೆ,
ಹ್ಮ್. ಹೌದು.
ಹೌದು ಹೌದು
ಒಂದು ಹೊಟ್ಟೆಗೆ ದಾರಿ ಆಯ್ತಾ?
ಹೌದು.
ಆಗ ಭಗವಂತ ಎಲ್ಲ ಕಡೆ ಒಂದೊಂದು ಸತ್ಯವನ್ನು ಇಟ್ಟಿದ್ದಾನೆ ಅಂತ ಹೇಳೋದು.
ಹೌದು.
ಟೋಟಲ್ ಆಗಿ ಹೇಳುವುದಾದ್ರೆ ಎಲ್ಲವೂ ನಡೆಯುವುದು
ತಿರುಗಿ ನೆಕ್ಸ್ಟ್.
ಹ್ಮ್
ಅವನವನ ಜೀವನದಲ್ಲಿ ಅವ ಮಾಡಿದ್ದನ್ನೇ ಅವ ಅನುಭವಿಸುವುದು. ಒಟ್ಟಿನಲ್ಲಿ ಹೇಳಿದರೆ ಒಬ್ಬ ಕಾಲಿಲ್ಲ, ಒಬ್ಬ ಕೈ ಇಲ್ಲ, ಒಬ್ಬ ಭಿಕ್ಷುಕ, ಒಂದು ಅಫೇರ್, ಒಂದು ಎಂಥದೆಲ್ಲ ಉಂಟು ಪ್ರಪಂಚದಲ್ಲಿ, ಸಾವಿರಾರು ವಿಚಾರಗಳು, ಕೋಟ್ಯಾಧಿಪತಿ, ಶ್ರೀಮಂತ, ಬಡವ, ಎಂಥದೆಲ್ಲ ಉಂಟಲ್ವ ಈ ಪ್ರಪಂಚದಲ್ಲಿ.
ಹ್ಮ್ ಹ್ಮ್ ಹ್ಮ್. ಬಡವ. ಹ್ಮ್
ಪ್ರತಿ ಒಂದು ವಿಚಾರವು ನಡೆಯುವುದು ಸತ್ಯ.
ಹ್ಮ್
ನಮಗೆ ಕಣ್ಣಿಗೆ ಕಾಣುವ ತಪ್ಪು ಕಾಣುವ ನೋಡುವ, ಅದು ಅರ್ಥ ಮಾಡಿಕೊಳ್ಳುವ, ಅವ ಯಾಕೆ ಕದ್ದ ಅಂತೇಳಿ, ಅವಳು ಯಾಕೆ ಅಫೇರ್ ಇಟ್ಲು ಅಂತೇಳಿ, ಅವ ಯಾಕೆ ಅಫೇರ್ ಇಟ್ಟ, ಇವ ಯಾಕೆ ಭಿಕ್ಷುಕರಾಗಿ ಹುಟ್ಟಿದ, ಅವಳು ಯಾಕೆ ಅಂಗವಿಕಲನಾಗಿ ಹುಟ್ಟಿದ್ಲು, ಇವಳು ಯಾಕೆ ಕೋಟ್ಯಾಧಿಪತಿಯಾಗಿ ಹುಟ್ಟಿದ್ಲು, ಇವಳು ಯಾಕೆ ಹೀಗೆ ಇದ್ದಾಳೆ, ಇದನ್ನು ತಿಳ್ಕೊಳ್ಳಲ್ವಾ?
ಹ್ಮ್ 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 ಹ್ಮ್
ಇದನ್ನು ತಿಳ್ಕೊಳ್ಳೋದಲ್ಲ.
ಹ್ಮ್.
ತೆಗ್ದ ಬಾಯಿಗೆ ಹೇಳಿಬಿಡ್ತಾರೆ ಪಟ್ಟ ಅಲ್ವಾ?
ಹೌದು
ಆದ್ರೆ ಸೂಕ್ಷ್ಮ ಅಂತ ತಿಳ್ಕೊಳ್ಳೋದಿಲ್ಲ, ಒಳಗಿಂದ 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 ಒಳಗಿಂದ. ಯಾರು ಕೂಡ ಬೇಕು ಅಂತ ವೇಷಗಳಾಗುದಿಲ್ಲ. ಒಂದು ಕಾರಣಾಂತರದಿಂದ, ಬೇರೆ ದಾರಿ ಇಲ್ಲದೆ, ಸಮಯ ಸಂದರ್ಭ ಪರಿಸ್ಥಿತಿ ಯಾರನ್ನು ಯಾವ ರೀತಿ ಮಾಡಿಬಿಡ್ತದೆ ಅಲ್ವಾ?
ಹೌದು
ಇವತ್ತು ಸಮಾಜ ಹೇಳ್ತದಲ್ವ, ತುಂಬಾ ಕೀಳಾಗಿ ನೋಡ್ತದೆ ವೇಶ್ಯರನ್ನು. ಅವರ ಸತ್ಯ ವಿಷಯ ತಿಳಿದ್ರೆ ಉಂಟಲ್ಲ, ಕಣ್ಣಲ್ಲಿ ನೀರು ಬರ್ಬೋದು.
ಹೌದು.
ಯಾಕೆ ಬೇಕಾಗಿ ಹೀಗೆ ಆಯ್ತು ಅಂತ. ಈ ಪ್ರಪಂಚದಲ್ಲಿ ಯಾರು ಬೇಕು ಅಂತ ಕಳ್ಳತನ ಮಾಡೋದಿಲ್ಲ, ಬೇಕು ಅಂತೇಳಿ ಕೊಲೆ ಮಾಡೋದಿಲ್ಲ, ಬೇಕು ಅಂತೇಳಿ ಇಲ್ಲಿ ಒಬ್ಬರಿಗೆ ಮಾಡಬೇಕು ಅಂತೇಳಿ ಇಲ್ಲಿ ಆಗುವುದೇ ಇಲ್ಲ.
ಹೌದು
ಹ್ಮ್.
ಅರ್ಥ ಆಯ್ತಾ?
ಇದೆಲ್ಲವೂ
ಒಂದು ಕಾರಣ.
ಎಲ್ಲ ಒಂದು ಪ್ರಪಂಚ ನಡೀಲಿಕ್ಕೆ ಬೇಕಾಗಿ ಎಲ್ಲ ಒಂದು ಕಾರಣಾಂತರದಿಂದ ಆಗುದು. ಎಲ್ಲವೂ ನಾವು ಒಬ್ಬನಿಂದ ಒಬ್ಬ ತಪ್ಪು ಮಾಡಿದ್ರೆ ಶಿಕ್ಷೆ ಸಿಗ್ತದೆ, ಅದು ಒಂದು ಕಾರಣವೇ. ಅವನು ಹಾಗೆಯೇ ಅನುಭವಿಸ್ಬೇಕು ಅವನ ಜೀವನವನ್ನು. ಎಲ್ಲದರಲ್ಲಿ ಭಗವಂತ ಸತ್ಯ ಇಟ್ಟಿದ್ದಾರೆ ಅಂತ ಹೇಳುದು. ಇದನ್ನು ಅರ್ಥ ಮಾಡಿಕೊಂಡರೆ ಅವನು ಸತ್ಯಮೇವ ಜಯತೆ ಅಂತೇಳಿ ನಮಃ ಶಿವಾಯ ನಮಃ ಶಿವಾಯ ಅಂತ ಹೇಳಿಕೊಂಡು ಶಿವನೇ ಅಂತೇಳಿ ದಾರಿ ಹಿಡ್ಕೊಂಡು ಹೋಗ್ತಾನೆ ಅಂತ. ನಾನು ಯಾವುದು ಬೇಡ ಅಂತ ಹೇಳಿ. ಒಂದು ದಿನ ಹೋಗುದಂತೂ ಸತ್ಯ.
ಹೌದು.
ಹ?
ಹೌದು.
ಅರ್ಥ ಆಯ್ತಾ? ಇಷ್ಟೇ ಹೇಳ್ಬೋದು, ಬೇರೆ ಹೇಳಲಿಕ್ಕೆ ಸಾಧ್ಯ. ಮಹರ್ಷಿ ಏನ್ ಹೇಳ್ತೇನೆ ಮಹರ್ಷಿ, ಖುಷಿ ಆಗ್ತದೆ ಮಹರ್ಷಿ ಹತ್ರ ಮಾತಾಡುವಾಗ. ಇರ್ಲಿ, ಕೂಡಿದಷ್ಟು ಅಲ್ವಾ, ಸಿಕ್ಕಿದಷ್ಟು ಲಾಭ ಅಲ್ಲ.
ಹೌದು.
ಆ ಕಡೆಯಿಂದ ಈ ಕಡೆ ಸಿಗ್ತದೆ, ಈ ಕಡೆಯಿಂದ ಆ ಕಡೆ ಸಿಗ್ತದೆ ಅಲ್ವಾ?
ಹೌದು.
ಒಂದು ಗುರು ಶಿಷ್ಯರು ಗುರು ಭಕ್ತರು ಅಂತ ಹೇಳಿದ್ರೆ ಮನಸ್ಸು ಬಿಚ್ಚಿ ಮಾತಾಡಿ ಕಲಿಬೇಕು. ಒಳ್ಳೇದ ಕೆಟ್ಟದ ಎಲ್ಲದರಲ್ಲಿಯೂ ಪಾಠ ಉಂಟು. ಒಳ್ಳೆದಲ್ಲಿಯೂ ಪಾಠ ಉಂಟು, ಕೆಟ್ಟದಲ್ಲಿಯೂ ಪಾಠ ಉಂಟು. ಎರಡು ವಿಚಾರವನ್ನು ಮನಸ್ಸು ಬಿಚ್ಚಿ ಮಾತಾಡಿ ಕಲಿಬೇಕು. ಅದು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅಂತೇಳಿ ಒಂದು ಒಪ್ಪಂದ ಆಗಿ ಕೊಡ್ಬೇಕು. ಆಯ್ತಲ್ಲ, ಏನಾದ್ರೂ ಸರಿ ಅಂತೇಳಿ. ಆ ರೀತಿ ಒಪ್ಪಂದ ಆಗುವಾಗ ಉಂಟಲ್ವಾ, ತನ್ನಿಂದ ತಾನಾಗಿ ಅಲ್ಲಿದೆಲ್ಲ ವಿಚಾರಗಳು ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ತದೆ.
ಹೌದು.
ಇಷ್ಟೇ ವಿಷಯ, ಬೇರೆ ಏನಿಲ್ಲ ಇಲ್ಲಿ. ಇದನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು ಅಂತ. ಆಧ್ಯಾತ್ಮಿಕ ಆಧ್ಯಾತ್ಮಿಕ ಸ್ಪಿರಿಚುವಲ್ ಸ್ಪಿರಿಚುವಲ್ ಅಂತೇಳಿ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಹೇಳ್ತಾರೆ ಅಲ್ವಾ? ಅನುಭವಿಸಿ ಹೇಳಿದ್ದಾರೆ. ಅನುಭವಿಸಿದವರಿಗೆ ಹೇಳಲಿಕ್ಕೆ ಇನ್ನೂ ಗೊತ್ತಾಗ್ಲಿಲ್ಲ.
ಹ್ಮ್.
ಅನುಭವಿಸಿದವರಿಗೆ ಹೇಳಲಿಕ್ಕೆ ಇನ್ನೂ ಗೊತ್ತಾಗ್ಲಿಲ್ಲ ಹೇಗೆ ಹೇಳುದಪ್ಪ ಇದು ಅಂತೇಳಿ.
ಹೌದು.
ಇದು ಸತ್ಯ, ಪರಮ ಸತ್ಯ.
ಹೌದು.
ನಿಜವಾಗಿ ಅಲ್ವಾ? ಆಯ್ತು, ಸಂತೋಷವಾಗಿರುವ, ಖುಷಿ ಖುಷಿಯಾಗಿರುವ, ಆಮೇಲೆ ಮಾತಾಡುವ. ಆಯ್ತಲ್ಲ? ಶುಭವಾಗಲಿ. Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.